Hello friends, welcome to APZOK. ಈ ಒಂದು ವಿಡಿಯೋದಲ್ಲಿ ನಾನು R K triple zero ಒನ್ನ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Flat size thirty by thirty ಹಾಗೂ north Facing ಆಗಿದೆ. ಈ ಒಂದು ಡಿಸೈನ್ನ ನಾನು three B H K duplex house ಆಗಿ ಡಿಸೈನ್ನ ಮಾಡಿರ್ತೀವಿ ಹಾಗೂ one B H K ground ಫ್ಲೋರಲ್ಲಿ design ಮಾಡಿರ್ತೀವಿ. ಇಲ್ಲಿ ನೋಡ್ತಿರ್ಬೋದು ಟು ಡಿಯಲ್ಲಿ ಯಾವ ರೀತಿ ಡಿಸೈನ್ ಕಾಣಿಸ್ತಿದೆ ಅಂತ. ಮೊದಲನೇದಾಗಿ ನಾವು ತ್ರೀ ಡಿಯಲ್ಲಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ, ನಂತರ ಟು ಡಿಯಲ್ಲಿ ಸಹ ಚೆಕ್ ಮಾಡ್ಕೊಳ್ಳೋಣ. So view three D button ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡ್ತಿರ್ಬೋದು ನೀವು ಹೌಸ್ ಎಲಿವೇಶನ್ ಯಾವ ರೀತಿ ಕಾಣ್ತಾ ಇದೆ ಅಂತ. ಇದರಿಂದ ನಿಮಗೆ ಹೌಸ್ನ ಡಿಸೈನ್ನ ಒಂದು ಐಡಿಯಾಸು ಸಹ ನಿಮಗೆ ಸಿಗ್ತಾ ಇರತ್ತೆ. ಗ್ರೌಂಡ್ ಫ್ಲೋರಿಂದ ಒಂದೊಂದೇ ನೋಡ್ತಾ ಹೋಗೋಣ. ನೋಡಿ, ಗೇಟ್ನ ಡೈರೆಕ್ಷನ್ ಬಂದು ನಿಮಗೆ ನಾರ್ತಲ್ಲಿದೆ. ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಪಾರ್ಕಿಂಗ್ ಏರಿಯಾ ಇದೆ. ಇಲ್ಲಿ ನೀವು ಕಾರು ಮತ್ತು ಬೈಕ್ಗಳನ್ನ ನೀವು ನಿಲ್ಲಿಸ್ಕೊಬೋದು ಆರಾಮಾಗಿ. ಹಾಗೂ ಗಾರ್ಡನಿಂಗ್ ಆಗಿ ಸಹ ಇದೊಂದು ಪಾರ್ಕಿಂಗ್ ಏರಿಯಾನ ನೀವು ಡೆಕೋರೇಟ್ನ ಮಾಡ್ಕೊಳ್ಬೋದು. ಗ್ರೌಂಡ್ ಫ್ಲೋರಲ್ಲಿರುವಂತಹ ಒಂದು ರೂಮ್ಗೆ ಈಸ್ಟ್ ಡೈರೆಕ್ಷನ್ಗೆ ಡೋರ್ Facing ಆಗ್ತಾ ಇದೆ. ಎಂಟ್ರಿ ಆಗ್ತಿದ್ದಂಗೆ ಲಿವಿಂಗ್ ಏರಿಯಾ ಹಾಗೂ ವೆಸ್ಟ್ ಸೈಡಲ್ಲಿ ನಿಮಗೆ ಸ್ಟೇರ್ ಕೇಸ್ ಬರ್ತಾ ಐತೆ. ಸೌತ್ ವೆಸ್ಟಲ್ಲಿ ಬೆಡ್ರೂಮ್ ಹಾಗೂ ಒಂದು ಕಾಮನ್ ಟಾಯ್ಲೆಟ್ ಇದೆ. ನೋಡಿ, ವೆಂಟಿಲೇಷನ್ಗೋಸ್ಕರ ನಾವು ಮೂರು ಸೈಡು ಸಹ ಸೆಟ್ ಬ್ಯಾಕ್ ಏರಿಯಾನ ಬಿಟ್ಟಿದ್ದೀವಿ. Next first floor. First floor entry ಆಗ್ತಿದ್ದಂಗೆ ನಿಮಗೊಂದು ಲಿವಿಂಗ್ ಏರಿಯಾ ಸಿಗ್ತಾ ಇದೆ. ಹಾಗೂ ನಾರ್ತ್ ವೆಸ್ಟಲ್ಲಿ ನಿಮಗೆ ಬಾಲ್ಕನಿ ಇದೆ. ಇಲ್ಲಿ ನೀವು ಡೈನಿಂಗ್ ಹಾಲ್ನ ಇಲ್ಲಿ ಪ್ಲೇಸ್ ಮಾಡಿದ್ದೀವಿ. ನೋಡಿ, ಈಸ್ಟ್ ಡೈರೆಕ್ಷನ್ಗೆ ನಿಮಗೆ ಪೂಜಾ ರೂಮು, ಸೌತ್ ಈಸ್ಟಲ್ಲಿ ಕಿಚನ್ನು ಹಾಗೂ ಒಂದು ಬೆಡ್ರೂಮ್ ವಿತ್ ಕಾಮನ್ ಟಾಯ್ಲೆಟ್ ಇದೆ. ಇದಾಗಿದೆ ನಿಮ್ಮ first floor. Next second floor.
ನೋಡಿ, ಸೆಕೆಂಡ್ ಫ್ಲೋರ್ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಒಂದು ಲಿವಿಂಗ್ ಏರಿಯಾ ಹಾಗೂ ನಾರ್ತ್ ವೆಸ್ಟ್ ಡೈರೆಕ್ಷನಲ್ಲಿ ಬಾಲ್ಕನಿ. ಇಲ್ಲೊಂದು ಲಾಂಡ್ರಿ ರೂಮ್ನ ಕೊಟ್ಟಿದ್ದೀವಿ. ಇಲ್ಲಿ ನೀವು ವಾಷಿಂಗ್ ಮಿಷಿನ್ನ ಇಟ್ಕೊಂಡು ನೀವು ಈ ಒಂದು ಲಾಂಡ್ರಿ ರೂಮ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೂ ಇಲ್ಲಿ ಬೆಡ್ರೂಮ್ ವಿತ್ ಅಟ್ಯಾಚ್ ಟಾಯ್ಲೆಟ್ ಹಾಗೂ ಡ್ರೆಸ್ಸಿಂಗ್ ರೂಮ್ನ ಸಹ ಪ್ಲೇಸ್ ಮಾಡಿದ್ದೀವಿ. ನೆಕ್ಸ್ಟು ಥರ್ಡ್ ಫ್ಲೋರ್ ಅಥವಾ ಟೆರೆಸ್. ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಇಲ್ಲೊಂದು ಸ್ಮಾಲ್ ಏರಿಯಾ ರೆಸ್ಟಿಗೋಸ್ಕರ ಸ್ಮಾಲ್ ರೂಮ್ ಥರ ಮಾಡ್ಕೊಳ್ಬೋದು. ಹಾಗೂ ಫುಲ್ಲು ಓಪನ್ ಟೆರೆಸ್ ಇರುತ್ತೆ. ನೀವಿಲ್ಲಿ ಕ್ಲಾತ್ ಡ್ರೈಯಿಂಗ್ಗೆ ಈ ಒಂದು ಸ್ಟ್ರಿಂಗ್ಸ್ಗಳನ್ನ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಹಾಗೂ ಗಾರ್ಡನಿಂಗ್ ಆಗಿ ಸಹ ನೀವು ಒಂದು ಟೆರೆಸ್ನ ನೀವು ಡೆಕೋರೇಟ್ನ ಮಾಡ್ಬೋದು. ನೋಡಿ, ಈ ಒಂದು ಟೂ ಡಿಯ ಇನ್ಫಾರ್ಮೇಷನ್ನು ಹಾಗೂ ಮೆಷರ್ಮೆಂಟ್ಸ್ನ ಈ ಒಂದು ಡೀಟೇಲ್ಸ್ನ ನಾವು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಈ ಒಂದು ವಿಡಿಯೋದಲ್ಲಿ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ನ ಮೂಲಕ ತಿಳಿಸಿ, ಹಾಗೂ ಬೇರೆ ಡಿಸೈನ್ ಬೇಕಾಗಿದ್ದರೆ ಅದನ್ನು ಸಹ ಕಮೆಂಟ್ನ ಮೂಲಕ ತಿಳಿಸಿ. ಮುಂದೆ ಬರುವಂಥ ವಿಡಿಯೋಲ್ಲಿ ನಾವು ತಿಳಿಸ್ತಾ ಹೋಗ್ತೀವಿ. APZOK ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ವೀಡಿಯೋಸು ಸಹ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.